ಇದು ನಮಗೆ ಪುರಸಭೆ ವ್ಯಾಪ್ತಿ ಬರ್ತಕ್ಕಂಥ ದಿನಸಿ ಅಂಗಡಿಗಳು ಮತ್ತು ಸಿಹಿ ತಿಂಡಿ ಮಾರಾಟ ಅಂತ ಬೇಕ್ರಿಗಳಲ್ಲಿ ಎಕ್ಸ್ಪೈರಿ ಆಗಿರೋಂಥ ಒಂದು ಪದಾರ್ಥಗಳನ್ನ ಮಾರಾಟ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರಿಂದ ಒಂದಷ್ಟು ದೂರುಗಳು ಕೇಳಿ ಬಂದಿದ್ವಿ. ಈ ಸಂಬಂಧವಾಗಿ ನಾವು ಮಾನ್ಯ Tahsildar ಸಾಹೇಬರು ಮತ್ತು ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ನವ್ರನ್ನ ಒಂದು ಸಾಮೂಹಿಕವಾಗಿ ಇವತ್ತು ಒಂದು ಹದಿನೈದರಿಂದ ಇಪ್ಪತ್ತು ಬೇಕ್ರಿ ಮತ್ತು ದಿನಸಿ ಅಂಗಡಿಗಳನ್ನ ಇವತ್ತು ರೇಡ್ ಮಾಡಿದ್ದೀವಿ. ಅಲ್ಲಿ ಅವರು ಪ್ಲಾಸ್ಟಿಕ್ ಬಳಕೆ ಮಾಡ್ತಾ ಇರ್ತತ್ತು ಮತ್ತು ಒಂದು ಹೈಜೆನಿಕ್ ಇಲ್ಲದೆ ಇರೋವಂಥದ್ದು ಮುಖ್ಯವಾಗಿ ಕಂಡುಬಂತು. ಮತ್ತು ಕೆಲವೊಂದು ಕಡೆ ಎಕ್ಸ್ಪೈರಿ ಆಗಿರ್ತಕ್ಕಂಥ ವಾಟರ್ ಬಾಟ್ಲು ಮತ್ತು ಹಾಲಿನ ಪ್ಯಾಕೆಟ್ ಈ ಥರದ್ದು ಹಾಲಿನ ಉತ್ಪನ್ನಗಳನ್ನ ಮಾರಾಟ ಮಾಡ್ತಿದ್ದು ಕಂಡುಬಂದಿದೆ. ನಾವು ಅದನ್ನೆಲ್ಲ ಸೀಸ್ ಮಾಡಿಸಿ ಇವತ್ತು ಅವ್ರಿಗೊಂದು ಎಚ್ಚರಿಕೆಯ ಸಂದೇಶವನ್ನು ನೀಡಿ ಬಂದಿದ್ದೀವಿ. ಇನ್ನು ಮುಂದೆ ಇದು ಈ ರೀತಿ ಆಗದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಏನೋ ಒಂದು ಒಂದು ಫುಡ್ ಸೇಫ್ಟಿ ಇದಕ್ಕೆ ಸಂಬಂಧಪಟ್ಟಂಗೆ ಏನೇನು ಗೈಡ್ಲೈನ್ಸ್ ಇದೆಯೋ ಅದನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸೂಚನೆ ಕೊಟ್ಬಿಟ್ಟು ಇವತ್ತು ಒಂದು ಎರಡು ಅಂಗಡಿನೂ ಕೂಡ ಒಂದು ಪ್ಲಾಸ್ಟಿಕ್ಕು ಉಪಯೋಗಿಸ್ತಿದ್ದ ಕಾರಣದಿಂದಾಗಿ ಅವ್ರನ್ನ ಇವತ್ತು ಕ್ಲೋಸ್ ಕೂಡ ಮಾಡಿಸಿ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಸುಧಾರಣೆ ಮಾಡ್ಕೊಬೇಕು ಅಂತಲೂ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಟ್ಟು ಬಂದಿದ್ದೀವಿ.
ಮತ್ತೆ ಮತ್ತೆ ಇದನ್ನ ಮತ್ತೆ ಬಳಕೆ ಮಾಡಿ ಯಾವ ಥರ ಕ್ರಮ ತಗೊಳ್ತೀವಿ?
ಸರ್, ಈಗ ಆಲ್ರೆಡಿ ನಾವು ಸಾಕಷ್ಟು ಅವೇರ್ನೆಸ್ ಕೂಡ ಕೊಟ್ಟಿದ್ದೀವಿ ಪಬ್ಲಿಕ್ಕಿಗೆ. ನಮ್ಮದು ಸ್ವಚ್ಛತಾ ವಾಹನಗಳು ಮುಖಾಂತರ ಮತ್ತು ಖುದ್ದು ನೋಟಿಸ್ ಕೊಡೋದ್ರ ಮುಖಾಂತರ ಸಾಕಷ್ಟು ನಾವು ಒಂದು ಅವೇರ್ನೆಸ್ ಕೂಡ ಕೊಟ್ಟಿದ್ದೀವಿ. ಇದೇ ಕಂಟಿನ್ಯೂ ಆದರೆ ನಾವು ಒಂದು ಅಷ್ಟು ದಂಡನೂ ಕೂಡ ಹಾಕಿದ್ದೀವಿ ಅಲ್ಲಲ್ಲಿ. ಇನ್ನೂ ಇದು ಹೆಚ್ಚಿನ ಪ್ರಮಾಣದಲ್ಲಿ ಇದು ಮುಂದುವರೆದ್ರೆ ಇನ್ನೂ ಯಥೇಚ್ಛವಾಗಿ ಒಂದು ದಂಡ ಹಾಕ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ನಾವು ಮುಂದೆ ಕೈಗೊಳ್ತೀವಿ.
ಇವತ್ತು ಎಷ್ಟು ಅಂಗಡಿ ಸೀಸ್ ಮಾಡಿದೆ ಸರ್ ಇವತ್ತು?
ಸರ್, ಇವತ್ತು ಒಂದು ಮೂರು ಅಂಗಡಿ ಸೀಸ್ ಮಾಡಿದ್ದೀವಿ ಇವತ್ತು. ಶುಚಿತ್ವ ಇಲ್ಲದೆ ಇರೋ ಕಾರಣ ಮತ್ತು ಎಕ್ಸ್ಪೈರ್ ಆಗಿರೋಂಥ ಒಂದು ಐಟಮ್ಗಳನ್ನ ಮಾರಾಟ ಮಾಡ್ತಿದ್ದ ಕಾರಣದಿಂದ ಒಂದು ಮೂರು ಅಂಗಡಿ ಇವತ್ತು ಸೀಸ್ ಮಾಡಿದ್ದೀವಿ. ಇದು ನಮಗೆ ಪುರಸಭೆ ವ್ಯಾಪ್ತಿ ಬರ್ತಕ್ಕಂಥ ದಿನಸಿ ಅಂಗಡಿಗಳು ಮತ್ತು ಸಿಹಿ ತಿಂಡಿ ಮಾರಾಟ ಅಂತ ಬೇಕ್ರಿಗಳಲ್ಲಿ ಎಕ್ಸ್ಪೈರಿ ಆಗಿರೋಂಥ ಒಂದು ಪದಾರ್ಥಗಳನ್ನ ಮಾರಾಟ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರಿಂದ ಒಂದಷ್ಟು ದೂರುಗಳು ಕೇಳಿ ಬಂದಿದ್ವಿ. ಈ ಸಂಬಂಧವಾಗಿ ನಾವು ಮಾನ್ಯ Tahsildar ಸಾಹೇಬರು ಮತ್ತು ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ನವ್ರನ್ನ ಒಂದು ಸಾಮೂಹಿಕವಾಗಿ ಇವತ್ತು ಒಂದು ಹದಿನೈದರಿಂದ ಇಪ್ಪತ್ತು ಬೇಕ್ರಿ ಮತ್ತು ದಿನಸಿ ಅಂಗಡಿಗಳನ್ನ ಇವತ್ತು ರೇಡ್ ಮಾಡಿದ್ದೀವಿ. ಅಲ್ಲಿ ಅವರು ಪ್ಲಾಸ್ಟಿಕ್ ಬಳಕೆ ಮಾಡ್ತಾ ಇರ್ತತ್ತು ಮತ್ತು ಒಂದು ಹೈಜೆನಿಕ್ ಇಲ್ಲದೆ ಇರೋವಂಥದ್ದು ಮುಖ್ಯವಾಗಿ ಕಂಡುಬಂತು. ಮತ್ತು ಕೆಲವೊಂದು ಕಡೆ ಎಕ್ಸ್ಪೈರಿ ಆಗಿರ್ತಕ್ಕಂಥ ವಾಟರ್ ಬಾಟ್ಲು ಮತ್ತು ಹಾಲಿನ ಪ್ಯಾಕೆಟ್ ಈ ಥರದ್ದು ಹಾಲಿನ ಉತ್ಪನ್ನಗಳನ್ನ ಮಾರಾಟ ಮಾಡ್ತಿದ್ದು ಕಂಡುಬಂದಿದೆ. ನಾವು ಅದನ್ನೆಲ್ಲ ಸೀಸ್ ಮಾಡಿಸಿ ಇವತ್ತು ಅವ್ರಿಗೊಂದು ಎಚ್ಚರಿಕೆಯ ಸಂದೇಶವನ್ನು ನೀಡಿ ಬಂದಿದ್ದೀವಿ. ಇನ್ನು ಮುಂದೆ ಇದು ಈ ರೀತಿ ಆಗದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಏನೋ ಒಂದು ಒಂದು ಫುಡ್ ಸೇಫ್ಟಿ ಇದಕ್ಕೆ ಸಂಬಂಧಪಟ್ಟಂಗೆ ಏನೇನು ಗೈಡ್ಲೈನ್ಸ್ ಇದೆಯೋ ಅದನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸೂಚನೆ ಕೊಟ್ಬಿಟ್ಟು ಇವತ್ತು ಒಂದು ಎರಡು ಅಂಗಡಿನೂ ಕೂಡ ಒಂದು ಪ್ಲಾಸ್ಟಿಕ್ಕು ಉಪಯೋಗಿಸ್ತಿದ್ದ ಕಾರಣದಿಂದಾಗಿ ಅವ್ರನ್ನ ಇವತ್ತು ಕ್ಲೋಸ್ ಕೂಡ ಮಾಡಿಸಿ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಸುಧಾರಣೆ ಮಾಡ್ಕೊಬೇಕು ಅಂತಲೂ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಟ್ಟು ಬಂದಿದ್ದೀವಿ.
ಮತ್ತೆ ಮತ್ತೆ ಇದನ್ನ ಮತ್ತೆ ಬಳಕೆ ಮಾಡಿ ಯಾವ ಥರ ಕ್ರಮ ತಗೊಳ್ತೀವಿ?
ಸರ್, ಈಗ ಆಲ್ರೆಡಿ ನಾವು ಸಾಕಷ್ಟು ಅವೇರ್ನೆಸ್ ಕೂಡ ಕೊಟ್ಟಿದ್ದೀವಿ ಪಬ್ಲಿಕ್ಕಿಗೆ. ನಮ್ಮದು ಸ್ವಚ್ಛತಾ ವಾಹನಗಳು ಮುಖಾಂತರ ಮತ್ತು ಖುದ್ದು ನೋಟಿಸ್ ಕೊಡೋದ್ರ ಮುಖಾಂತರ ಸಾಕಷ್ಟು ನಾವು ಒಂದು ಅವೇರ್ನೆಸ್ ಕೂಡ ಕೊಟ್ಟಿದ್ದೀವಿ.